ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ, ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ. ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ, ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ. ಗಂಗೆಯ ಮುಡಿದ ಗಂಗಾಧರನಿಗೆ, ವಿಷವನ್ನು ಕುಡಿದ ನೀಲಕಂಠನಿಗೆ. ಗಂಗೆಯ ಮುಡಿದ ಗಂಗಾಧರನಿಗೆ, ವಿಷವನ್ನು ಕುಡಿದ ನೀಲಕಂಠನಿಗೆ ಆರತಿ ಮಾಡುವ ಬನ್ನಿರಿ, ಆರತಿ ಮಾಡುವ ಬನ್ನಿರಿ ನಾವೆಲ್ಲ ಚಂದ್ರನ ಧರಿಸಿದ ಚಂದ್ರಶೇಖರನಿಗೆ ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ, ಆರತಿ ಮಾಡುವ ಬನ್ನಿರಿ ಮುತ್ತೈದೆಯರೆಲ್ಲರೂ. ಹಣೆಯ ಮೇಲೆ ವಿಭೂತಿ ಇಟ್ಟವಗೆ, ರುದ್ರಾಕ್ಷಿ ಧರಿಸಿದ ರುದ್ರದೇವನಿಗೆ. ಹಣೆಯ ಮೇಲೆ ವಿಭೂತಿ ಇಟ್ಟವಗೆ, ರುದ್ರಾಕ್ಷಿ ಧರಿಸಿದ ರುದ್ರದೇವನಿಗೆ ಆರತಿ ಮಾಡುವ ಬನ್ನಿರೇ, ಆರತಿ ಮಾಡುವ ಬನ್ನಿರೆ ನಾವೆಲ್ಲ ಸರ್ಪ ಸುತ್ತಿಕೊಂಡ ನಾಗಭೂಷಣನಿಗೆ ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ, ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ. ಜಗವ ಕಾಯುವ ಜಗದೀಶ್ವರನಿಗೆ, ಪರಮಜ್ಯೋತಿ ಪರಮೇಶ್ವರನಿಗೆ. ಜಗವ ಕಾಯುವ ಜಗದೀಶ್ವರನಿಗೆ, ಪರಮಜ್ಯೋತಿ ಪರಮೇಶ್ವರನಿಗೆ ಆರತಿ ಮಾಡುವ ಬನ್ನಿರಿ, ಆರತಿ ಮಾಡುವ ಬನ್ನಿರಿ ನಾವೆಲ್ಲ ಸುವನಪ್ರಿಯ ಗೌರಿ ಶಂಕರನಿಗೆ, ಸುವನಪ್ರಿಯ ಗೌರಿ ಶಂಕರನಿಗೆ ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ, ಆರತಿ ಮಾಡುವ ಬನ್ನಿರೆ ಮುತ್ತೈದೆಯರೆಲ್ಲರೂ, ಮುತ್ತೈದೆಯರೆಲ್ಲರೂ, ಮುತ್ತೈದೆಯರೆಲ್ಲರೂ.